Audio Jungle.
ನೀವು ನೋಡ್ತಿದ್ದೀರಾ TV 46 Malenadu ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ಶಿಕ್ಷಣ ಮುಗಿದ ಮೇಲೆ ಕೆಲಸಕ್ಕೆ ಹೋಗುವ ವೇಳೆ ಪ್ರಾರಂಭದ ಘಟ್ಟದಲ್ಲೇ ಯಾರು ಸಂಬಳಕ್ಕಾಗಿ ಹಿಂದೆ ಬೀಳದೆ ಮೊದಲು ಕೆಲಸ ಕಲಿತು ಕೌಶಲ್ಯ ವೃದ್ಧಿಸಿಕೊಂಡರೆ ಮುಂದೆ ನೀವು ನಿರೀಕ್ಷಿಸಿದ ಮಟ್ಟದಲ್ಲಿ ನಿಮ್ಮ ಕೆಲಸಕ್ಕೆ ತಕ್ಕ ಸಂಬಳ ಪಡೆಯಬಹುದು ಎಂದು ಎಸ್ವಿ ರಿಕ್ವೇಟಿವ್ ನಿರ್ದೇಶಕರು ಜೀವನ್ ತಿಳಿಸಿದರು.
ನಗರದ ಸಾಲಗಾಮೆ ರಸ್ತೆ ಬಳಿ ಇರುವ ಸರ್ಕಾರಿ ಗೃಹ ವಿಜ್ಞಾನ ಕಾಲೇಜು ಸಭಾಂಗಣದಲ್ಲಿ ಪ್ಲೇಸ್ಮೆಂಟ್ ಸೆಲ್, ಸರ್ಕಾರಿ ಕಲಾ ಕಾಲೇಜು, ಮಹಿಳಾ ಪ್ರಥಮ ದರ್ಜೆ college, Internal Quality and Assurance Cell ಇವರ ಸಂಯುಕ್ತಾಶ್ರಯದಲ್ಲಿ ಗುರುವಾರದಂದು ಬೆಳಗ್ಗೆ ಹಮ್ಮಿಕೊಳ್ಳಲಾಗಿದ್ದ ಪ್ಲೇಸ್ಮೆಂಟ್ ಡ್ರೈವ್ ಅಂತಿಮ ಮತ್ತು ಅಲ್ಯೂಮಿನಿಯಂ ಸ್ಟೂಡೆಂಟ್ಸ್ಗೆ ವೃತ್ತಿ ಮತ್ತು ಸಮಾಲೋಚನೆ ಉದ್ಯೋಗ ನಿಯೋಜನೆ ಕೋಶ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಹಾಸನ ಜಿಲ್ಲೆ ಎಂದರೆ ಹೆಚ್ಚಾಗಿ ಕೃಷಿ ಭೂಮಿ ಇದ್ದು ನಮ್ಮಪ್ಪನ ಬಳಿ ಜಮೀನು ಇದೆ, ಅದೇ ಸಾಕು ಎಂದು ಹೇಳುತ್ತಾರೆ. ಆದರೆ ಅದು ನಿಮ್ಮಪ್ಪ ಮಾಡಿರುವಂತದ್ದು. ವಿದ್ಯಾರ್ಥಿಗಳಾಗಿ ನೀವು ಏನು ಮಾಡಿದ್ದೀರಾ ಎಂಬುದರ ಬಗ್ಗೆ ಆತ್ಮಾವಲೋಕನ ಮಾಡಿಕೊಳ್ಳಬೇಕು ಎಂದರು. ಯಾವುದೇ ಕೆಲಸಕ್ಕೆ ಹೋಗುವ ಪ್ರಾರಂಭದಲ್ಲಿ ಸಂಬಳಕ್ಕೆ ಯಾರು ಹಿಂದೆ ಬೀಳಬೇಡಿ, ಮೊದಲು ನಾವು ಕೆಲಸವನ್ನು ಕಲಿಯಬೇಕು ಎಂದು ಕಿವಿಮಾತು ಹೇಳಿದರು. ಮೊದಲು ಹೆಚ್ಚಿನ ಸಂಬಳಕ್ಕಿಂತ ನಿಮ್ಮ ಕೌಶಲ್ಯ ಮುಖ್ಯ. ಕೆಲಸಕ್ಕಾಗಿ ಯಾವತ್ತೂ ಹಣ ಕೊಟ್ಟು ಕೆಲಸ ಪಡೆಯಬೇಡಿ, ಹಾಗೆ ಅವಶ್ಯಕತೆ ಇಲ್ಲ. ನಿಮಗೆ ಸಾಕಷ್ಟು ಕೆಲಸ ಇದೆ, ದುಡ್ಡು ಕೊಟ್ಟು ಜಾಬ್ ಪಡೆಯುವುದು ಬೇಡ. ಕೆಲಸ ನಿಮ್ಮ ಕಣ್ಮುಂದೆ ಇದ್ದು ಪ್ರಯತ್ನದಿಂದ ಸಿಗಲಿ ಎಂದು ಸಲಹೆ ನೀಡಿದರು. ವಿದ್ಯಾರ್ಥಿಗಳೇ, ನಿಮ್ಮ ಮುಂದಿನ ಭವಿಷ್ಯ ಉಜ್ವಲ ಆಗಿರಲಿ ಎಂದು ಇದೇ ವೇಳೆ ಶುಭ ಹಾರೈಸಿದರು. ಸರ್ಕಾರಿ ಗೃಹ ವಿಜ್ಞಾನ ಕಾಲೇಜು ಪ್ಲೇಸ್ಮೆಂಟ್ ಅಧಿಕಾರಿ ಡಾಕ್ಟರ್ ಬಿಜಿ ನಾಗರಾಜ್ ಪ್ರಾಸ್ತಾವಿಕ ಮಾತನಾಡಿ, ಶಿಕ್ಷಣದ ಜೊತೆಗೆ ಉದ್ಯೋಗದ ಅರಿವು ಕೂಡ ಇದ್ದರೆ ಉತ್ತಮ ಮತ್ತು ಉದ್ದೇಶವಾಗಿದೆ. ನಮ್ಮ ಶಿಕ್ಷಣಕ್ಕೆ ಯಾವ ಕಂಪನಿ ಹೊಂದಾಣಿಕೆ ಆಗುತ್ತದೆ, ನಾವು ಯಾವ ರೀತಿ ಸಿದ್ಧರಾಗಬೇಕು, ಈ ಬಗ್ಗೆ ಯಾವ ಗೊಂದಲಗಳು ಇರಬಾರದು. ಬೃಹತ್ ಉದ್ಯೋಗ ಮೇಳ ಮಾಡುವ ಉದ್ದೇಶ ಏನೆಂದರೆ ಒಂದು ಸ್ಪರ್ಧೆಗೆ ಸಿದ್ಧರಾಗಬೇಕು, ಉದ್ಯೋಗ ಸಿಗುವ ಕಂಪನಿಗಳ ಪರಿಚಯವಾಗಬೇಕು, ಜೊತೆಗೆ ಆ ಕಂಪನಿ ಜೊತೆ ಹೇಗೆ ಒಡನಾಟ ಬೆಳೆಸಿಕೊಂಡು ಹೋಗುವುದು, ಸಂದರ್ಶನದಲ್ಲಿ ಹೇಗೆ ಭಾಗವಹಿಸುವುದು. ಅಂತಿಮ ವಿದ್ಯಾರ್ಥಿಗಳಿಗೆ ಮೇಜರ್ ಆದರೂ ಕೂಡ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಸಿದ್ಧರಾಗಲು ಅನುಕೂಲವಾಗಲಿದೆ ಎಂದರು.
ಹಾಗಾಗಿ ನಮಗೆ ಏನು ಶೇಕಡ ಉದ್ಯೋಗದಲ್ಲಿ 100 ಇದಿದೆಯಲ್ಲ, ಅದರಲ್ಲಿ ಸರ್ಕಾರಿ ಕೆಲಸ ಕೇವಲ 2.5%. ಇನ್ನು 97% ಏನಿದೆ ಅಂದರೆ ನೀವು ಖಾಸಗಿ ವಲಯದಲ್ಲಿ ನೀವು ಒಂದು ಯಾವ್ದಾದ್ರು ಒಂದು ಉದ್ಯೋಗ ಮಾಡಿ ಅಥವಾ ಯಾವ್ದಾದ್ರು ತುಂಬ ಹೋರಾಟ ಅಲ್ವಾ? ನಾವು ಯಾಕೆ ಈ ಒಂದು ಸಂದರ್ಭಗಳಲ್ಲಿ, ಓದುವ ಸಂದರ್ಭಗಳಲ್ಲಿ ಇಂಥ ಒಂದು ಪ್ಲಾಟ್ಫಾರ್ಮನ್ನು ನಮಗೆ ಕೊಟ್ಟಾಗ ನಾವು ಯಾಕೆ ಬಳಸ್ಕೊಳ್ಳೋದಿಲ್ಲ? ನಿಮಗೆ ಮೊನ್ನೆ ಒಂದು ವಿಲೇಜ್ ಅಕೌಂಟೆಂಟ್ ಆಗಿ ಎಷ್ಟು ಜನ ಈ ಕಾಲೇಜಲ್ಲಿ ನೀವು ವಿಲೇಜ್ ಅಕೌಂಟೆಂಟ್ ಎಕ್ಸಾಮ್ಗೆ ಅಪಿಯರ್ ಆಗಿದೆ? ಎಲ್ಲರೂ ಪಾಸ್ ಆಗಿದ್ದಾರಾ? ಆಗಿಲ್ಲ. ನಮ್ಮ ಕಾಲೇಜಲ್ಲಿ ಒಂದು ಹುಡುಗಿ ವಿಲೇಜ್ ಅಕೌಂಟೆಂಟ್ ಪಾಸ್ ಆಯಿತು.
₹15,000 ಅವಳಿಗೆ ತಿಂಗಳಿಗೆ ಸ್ಯಾಲ್ರಿ ಅಂತೇಳಿ ಸೇರಿಸ್ದೆ. ಸೊ ಅವಳು ಹಣ ಇಲ್ಲ, ಮನೆಯಲ್ಲಿ ಏನೂ ಆಗಲ್ಲ, ಮೇಂಟೈನ್ ಮಾಡ್ತೀನಿ ಅಂತ. Just 4 months she working in the ₹8,000. After 3 months getting salary be ₹20,000 ಅವಳು ಬಂತು. ಅದೇ ರೀತಿ ಅದೇನಾಯಿತು, ಅದು ಸ್ಟಾರ್ಟಪ್ ಕಂಪ್ನಿ ಏನಾಯಿತು, ಅವಳು ಎಲ್ಲ ಕೆಲಸ ಮಾಡಬೇಕಾದ ಸಿಚುವೇಶನ್ ಬಂತು. ಕ್ರಿಟಿಕಲ್, ಹಣ ಆಗ್ತಾ ಇಲ್ಲ, ಇಲ್ಲಿ ಕಷ್ಟ ಇದೆ ಕಂಪ್ನಿನಲ್ಲಿ ಅಂತ ಹೇಳಿದಾಗ ನಾನು ಒಂದೇ ಮಾತು ಹೇಳಿದೆ, ಅಲ್ಲಿ ಏನು ಕಷ್ಟಪಡ್ತೀಯ, ಅದು ನಿಮಗೆ ಫ್ಯೂಚರ್ ಹೆಲ್ಪ್ ಆಗುತ್ತೆ ಅಂತ ಹೇಳಿದ ತಕ್ಷಣ ಯಾವುದು ದೂರ ಇಲ್ಲ. ಅದು ಜಸ್ಟ್ 2021ರಲ್ಲಿ ಆಗಿರೋದು. ಕೋವಿಡ್ ಬಂದು 21ಅಲ್ಲ, ಜಸ್ಟ್ ಎಷ್ಟು 4 ಇಯರ್ಸ್ ಆಯ್ತಿದು. 4 ಇಯರ್ಸ್ ಸ್ಯಾಲ್ರಿಗಳು 1,47,000 ರೂಪಾಯಿ ಸ್ಯಾಲ್ರಿ ಇತ್ತು.
ಕಾರ್ಯಕ್ರಮದಲ್ಲಿ ಗೃಹ ವಿಜ್ಞಾನ ಕಾಲೇಜು ಪ್ರಾಂಶುಪಾಲೆ ಡಾಕ್ಟರ್ ಎಸ್ ಮಧುಮತಿ, ಪ್ಲೇಸ್ಮೆಂಟ್ ಅಧಿಕಾರಿ doctor GG Rajashekhar, Lata Kulkarni, doctor Savita, IQAC coordinator V Sushmita Vadone ಇತರರು ಉಪಸ್ಥಿತರಿದ್ದರು. ಶಿವಮೂರ್ತಿ ಕಾರ್ಯಕ್ರಮದಲ್ಲಿ ಸ್ವಾಗತಿಸಿದರು. ಶ್ರೀನಿವಾಸ್, TV 46 Malenadu news, Hassan.